ಶ್ರೀ ಗೋಂದಾವಲೇಕರ ಮಹಾರಾಜ್ ಅಧ್ಯಾಯ 12ರ ಮುಂದುವರಿದ ಭಾಗ. ಪಿಂಪಳಖರೆ ಎಂಬುವ ಒಂದು ಬಡ ಕುಟುಂಬವು ಮಹಾರಾಜರ ಹತ್ತಿರ ಗೋಂದಾವಲಿಯಲ್ಲಿ ಇರುತ್ತಿತ್ತು. ಪಿಂಪಳಖರೇನ ಮೈಯಲ್ಲಿ ಒಬ್ಬ ಮುಸಲ್ಮಾನ ಫಕೀರನ ಸಂಚಾರವಾಗುತ್ತಿತ್ತು. ಫಕೀರನು ವಿದ್ವಾಂಸನಾಗಿದ್ದನು. ವೇದ, ಉಪನಿಷತ್ತು, ಖುರಾನ್ಗಳಲ್ಲಿ ಅವತರಣಿಕೆಗಳನ್ನು ಅವನು ಬಾಯಿಂದ ಹೇಳುತ್ತಿದ್ದನು. ಅವನು ಅನ್ನುತ್ತಿದ್ದನು, ನಾನು ಮಹಾರಾಜರ ದರ್ಶನಕ್ಕೆ ಬರುತ್ತೇನೆ. ಮಹಾರಾಜರು ಪ್ರತ್ಯಕ್ಷ ಪರಮಾತ್ಮ ಇದ್ದಾರೆ. ಅವರ ಬಾಹ್ಯಾಚರಣೆಯಿಂದ ಮೋಸ ಹೋಗಬೇಡಿರಿ. ಅವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ. ಅವರು ಹೇಳಿದಂತೆ ಕೇಳಿರಿ. ಅವರನ್ನು ಬಿಡಬೇಡಿರಿ. ಅದರಲ್ಲಿ ನಿಮ್ಮ ಕಲ್ಯಾಣವಿದೆ. ಫಕೀರನ ಸಂಚಾರವಾದ ಕೂಡಲೇ ಅವನು ಬಂದು ಮಹಾರಾಜರಿಗೆ ನಮಸ್ಕಾರ ಮಾಡುತ್ತಿದ್ದನು. ಕೆಲವೊಂದು ಪಾಂಡಿತ್ಯದ ವಾಸನೆಯ ಮೂಲಕ ಅವನು ಪಿಶಾಚಯೋನಿಯನ್ನು ಹೊಂದಿದ್ದನು. ಮಹಾರಾಜರು ಅನ್ನುತ್ತಿದ್ದರು, ಅವನು ನೆಟ್ಟಗಿದ್ದಾನೆ, ಬರಲಿ ಬಿಡಿರಿ. ಮಹಾರಾಜರ ದರ್ಶನದಿಂದ ಅವನು ಉದ್ಧೃತನಾದನು. ಕರ್ಹಾಡದ ಒಬ್ಬ ತರುಣನು ತನ್ನ ಮನೆಗೆ ಬರಬೇಕೆಂದು ಹಠ ಹಿಡಿದನು. ಮಹಾರಾಜರು, ನಾನು ಆ ಕಡೆಗೆ ಬಂದಾಗ ನಿನ್ನ ಮನೆಗೆ ಬರುವೆನೆಂದು ಹೇಳಿ ಕಳಿಸಿದರು. ಆತನು ಉಪವಾಸ ಆರಂಭ ಮಾಡಿದನು. ಈ ಜನರು ಸುಮ್ಮನೆ ಅಟ್ಟಹಾಸ ಮಾಡುತ್ತಾರೆ ಎಂದು ಉಪವಾಸ ಬಿಡಬೇಕು ಎಂದು ನೀಲಕಂಠಬುವಾನ ಸಂಗಡ ಕರ್ಹಾಡಕ್ಕೆ ಹೇಳಿ ಕಳಿಸಿದರು. ನೀಲಕಂಠಬುವ ಹೋಗಿ ಹೇಳಿದರೂ ಆತನು ಉಪವಾಸ ಬಿಡಲಿಲ್ಲ. ಕೊನೆಗೆ ಅವನ ತಂದೆ ತಾಯಿಗಳು ಗೋಂದಾವಲಿಗೆ ಬಂದರು. ಮುಂದೆ ಒಂದು ತಿಂಗಳ ತರುವಾಯ ಮಹಾರಾಜರು ಅವನ ಮನೆಗೆ ಹೋದರು. ಅವನು ಶ್ರೀ ಮಹಾರಾಜರ ಪೂಜೆ ಮಾಡಿ ಅವರ ಮುಂದೆ 100 ರೂಪಾಯಿ ಇಟ್ಟನು. ಮಹಾರಾಜರು ಅವನಿಗೆ ನುಡಿದರು, ದೇಹದ ಉಪಚಾರದಿಂದ ಯಾರು ಉಬ್ಬುತ್ತಾರೋ ಅವರು ಭಗವಂತನನ್ನು ಪೂರ್ಣವಾಗಿ ಮರೆತು ಬಿಡುತ್ತಾರೆ. ಆದರೆ ಯಾರ ಅನುಸಂಧಾನವೂ ಗಟ್ಟಿಯಾಗಿರುವುದೋ ಅವರಿಗೆ ಜಗತ್ತಿನ ಐಶ್ವರ್ಯದ ಕಿಮ್ಮತ್ತು ಇರುವುದಿಲ್ಲ. ಈಗ ನೀನು ಉಪವಾಸ ಮಾಡಿದ ಕಾರಣವೇನು? ಆ ಮಾತಿಗೆ ಅವನು, ಮಹಾರಾಜ, ನಾನು ದೇಹಕ್ಕೆ ಕಷ್ಟ ಕೊಟ್ಟು ಉಪವಾಸ ಮಾಡಿದರೆ ನೀವು ನಿಶ್ಚಯವಾಗಿ ಬರುವಿರೆಂದು ನಂಬಿದ್ದೆ ಎಂದು ನುಡಿಯಲು ಮಹಾರಾಜರು ನಕ್ಕು ನುಡಿದರು, ನನ್ನ ಮಾತಂತೂ ಒತ್ತಟ್ಟಿರಲಿ. ದೇಹಕ್ಕೆ ಕಷ್ಟ ಕೊಟ್ಟರೆ ಭಗವಂತನು ವಶವಾಗುವನೆಂದು ತಿಳಿದುಕೊಳ್ಳುವುದು ತಪ್ಪು. ಹಾಗಿದ್ದರೆ ಬಿಸಿಲಲ್ಲಿ ಕಲ್ಲು ಕಟೆಯುವವರಿಗೂ ದೇವರು ವಶವಾಗುತ್ತಿದ್ದನು. ಭಗವಂತನ ಲಕ್ಷ್ಯವು ದೇಹದ ಕಡೆಗೆ ಇರದೆ ಮನಸ್ಸಿನ ಕಡೆಗೆ ಇರುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಪ್ರಾಪಂಚಿಕ ಉದ್ದೇಶವನ್ನು ಇಟ್ಟುಕೊಂಡು ದೇಹದಂಡನೆ ಮಾಡಿದರೆ ಅದರಿಂದ ಭಗವಂತನು ಪ್ರಸನ್ನನಾಗುವುದಿಲ್ಲ. ನೀನು ಉಪವಾಸ ಮಾಡಿದ್ದು ನನಗೆ ಸರಿ ಬರಲಿಲ್ಲ. ನಾವು ಭಗವಂತನ ಸ್ಮರಣದಲ್ಲಿ ತಲ್ಲೀನರಾಗಿ ಸತತ ಆತನ ಸಹವಾಸದಲ್ಲಿ ಅನ್ನ ತಿಂದರೆ ಏನು ಕೆಟ್ಟಿತು? ನಮ್ಮ ಚಿತ್ತದಲ್ಲಿ ಭಗವಂತನ ನಾಮವನ್ನೂ ಇಟ್ಟುಕೊಳ್ಳದೆ ದೇಹದಿಂದ ಉಪವಾಸ ಮಾಡಿದರೆ ಅಶಕ್ತತನ ಒಂದೇ ಫಲವಾಗುತ್ತದೆ. ದುಡ್ಡಿನ ವಾಸನೆ ಮತ್ತು ಲೌಕಿಕ ಲಾಲಸೆಗಳು ಮನುಷ್ಯನನ್ನು ಭಗವಂತನಿಂದ ದೂರ ಒಯ್ಯುತ್ತವೆ. ಅವುಗಳ ಬಲೆಗೆ ಬೀಳಬಾರದು.
ಮಹಾರಾಜರು ಮಾತು ಮುಗಿಸಿದ ಕೂಡಲೇ ಒಬ್ಬ ಒಕ್ಕಲಿಗನು ಅವರಿಗೆ ನಮಸ್ಕಾರ ಮಾಡಿ ನುಡಿದನು, ಮಹಾರಾಜ, ನನಗೆ 4 ಹೆಣ್ಣು ಮಕ್ಕಳು ಇರುವರು, ಅವರ ಲಗ್ನವಾಗಬೇಕೆಂದು ಆಶೀರ್ವಾದ ಮಾಡಿರಿ ಎಂದನು. ಮಹಾರಾಜರು ಅವನಿಗೆ, ನೀನು ಚಿಂತಿಸಬೇಡ, ಆ ಭಗವಂತನ ಕಡೆಗೆ ಲಕ್ಷ್ಯ ಕೊಡು, ಅವನೇ ಎಲ್ಲರ ಪಿತನಾಗಿರುವನು, ನೀನು ಕೇವಲ ವರ ಹುಡುಕುವ ಪ್ರಯತ್ನ ಮಾಡು. ಹೀಗೆ ಹೇಳಿ ತಮ್ಮ ಎದುರಿಗೆ ಇರುವ ತಾಟನ್ನು ಅವನ ಉಡಿಯಲ್ಲಿ ಹಾಕಿ, ಇದರಲ್ಲಿ ಒಬ್ಬರ ಲಗ್ನ ಮಾಡು, ಹೋಗು ಎಂದರು. ಅವನು ಆನಂದಾಶ್ರುಗಳನ್ನು ಉದುರಿಸುತ್ತಾ ಹೊರಟು ಹೋದನು. ಮಹಾರಾಜರು ಗೋಂದಾವಲಿಗೆ ಬಂದ ಮೇಲೆ ಹೇಳಿದರು, ಜನರು ಹುಚ್ಚರು, ಯಾತರ ಸಲುವಾಗಿ ಏನು ಮಾಡುತ್ತೇವೆಂಬುದು ಅವರಿಗೆ ತಿಳಿಯುವುದಿಲ್ಲ. ಯಾವುದೇ ಕಾರ್ಯಕ್ಕೆ ಅದರ ಉದ್ದೇಶದಂತೆ ಬೆಲೆ ಇರುತ್ತದೆ. ನಮ್ಮ ಉದ್ದೇಶವು ಶುದ್ಧವಿದ್ದರೆ ಕೃತಿಯು ಸರಿಯಾಗಿಲ್ಲದಿದ್ದರೂ ಭಗವಂತನ ಮನೆಯಲ್ಲಿ ಅದು ನಡೆಯುತ್ತದೆ. ಆದರೆ ಉದ್ದೇಶವು ನೆಟ್ಟಗಿದ್ದರೆ ಕೃತಿಯು ಮಾತ್ರ ನೆಟ್ಟಗಿರದಿದ್ದರೆ ಭಗವಂತನು ದೂರ ಹೋಗುತ್ತಾನೆ. ಅವನು ಮಾಡಿದ ಉಪವಾಸವು ನಿಷ್ಕಾಮವಲ್ಲ. ಅವನು ಭಗವಂತನ ದರ್ಶನವಾಗಬೇಕೆಂದು ಉಪವಾಸ ಮಾಡಿದ್ದರೆ ನಾನು ಅವನಿಗೆ ಸಾಷ್ಟಾಂಗ ನಮಸ್ಕಾರ ಹೇಳುತ್ತಿದ್ದೆನು. ಭಗವಂತನೇ ಬೇಕೆಂಬ ವಾಸನೆಯು ನಿಮ್ಮಲ್ಲಿ ಸ್ಥಿರವಾಗಿರಬೇಕು. ನಾಮ ತೆಗೆದುಕೊಳ್ಳುವಾಗ ಭಗವಂತನೇ ಬಂದು ನಿನಗೆ ಏನು ಬೇಕು ಎಂದು ಕೇಳಿದರೆ ನಿನ್ನ ನಾಮವನ್ನೇ ನನಗೆ ಕೊಡು ಎಂದು ಹೇಳಬೇಕು. ರೂಪದಿಂದ ವ್ಯಕ್ತನಾದ ಭಗವಂತನು ಯಾವಾಗಲಾದರೂ ಇಲ್ಲದಾಗುವನು, ಆದರೆ ಅವನ ನಾಮವು ಮಾತ್ರ ಅಖಂಡ ಉಳಿಯುವುದು. ಆದ್ದರಿಂದ ದೇಹಕ್ಕೆ ಕಷ್ಟ ಕೊಡುವ ಕಾರ್ಯದಲ್ಲಿ ತೊಡಗದೆ ಭಗವಂತನ ಸಲುವಾಗಿ ನಾಮ ತೆಗೆದುಕೊಳ್ಳುತ್ತಾ ಇರಬೇಕು. ಅಂದರೆ ಅವನ ಕೃಪೆಯಾಗದೇ ಉಳಿಯುವುದಿಲ್ಲ. ಸಾತಾರಾದಲ್ಲಿ ಚಿಂತೂಬುವ ಎಂಬ ಗೃಹಸ್ಥನಿದ್ದನು. ಅವರಿಗೆ ಮೂಲವ್ಯಾಧಿ ಆಗಿತ್ತು. ಪುಣೆದ ಪ್ರಸಿದ್ಧ ಡಾಕ್ಟರ್ನಿಂದ 2 ಸಾರಿ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡರು. ತುಸು ದಿವಸ ಮಾತ್ರ ಆರಾಮವಾಯಿತು. ಮತ್ತೆ ವ್ಯಾಧಿಯ ಉಪದ್ರವ ಆಗಹತ್ತಿತು. ಏನು ಔಷಧ ತೆಗೆದುಕೊಂಡರೂ ಗುಣ ಕಂಡು ಬರವಲ್ಲದು. ಬೇಜಾರುಗೊಂಡರು. ಪಲೂಸದ ಧೋಂಡೀಬಾ ಎಂಬ ಸತ್ಪುರುಷರ ಕಡೆಗೆ ಹೋದರು. ಅವರಿಗೆ ನಮಸ್ಕಾರ ಮಾಡಿದ ಕೂಡಲೇ ಅವರು ಹೇಳಿದರು, ಎಲ್ಲೋ ಇಲ್ಲಿಗೇಕೆ ಬಂದೆ? ನೀನು ನೆಟ್ಟಗೆ ಗೋಂದಾವಲಿಗೆ ಹೋಗು. ಅಲ್ಲಿ ಗಣುಬುವ ರಾಮನ ಹೆಸರಿನಿಂದ ದೊಡ್ಡ ಬಜಾರವನ್ನೇ ತೆರೆದಿದ್ದಾರೆ. ಬಜಾರದಲ್ಲಿ ಮಾಲು ಅಗ್ಗವಿರುತ್ತದೆ ಹಾಗೂ ಉತ್ತಮ ಇರುತ್ತದೆ. ಅಲ್ಲಿ ನಿನ್ನ ಕೆಲಸ ಸತ್ಯವಾಗಿ ಆಗುವುದು. ನಾನು ಇಂಥ ಒಣ ಉಸಾಬರಿ ಮಾಡುವುದಿಲ್ಲ. ಚಿಂತೂಬುವ ಗೋಂದಾವಲಿಗೆ ಬಂದನು. ಮಹಾರಾಜರು ಅವನನ್ನು ನೋಡಿದ ಕೂಡಲೇ ನುಡಿದರು, ಧೋಂಡೀಬಾ ನಿನ್ನನ್ನು ನನ್ನ ಕಡೆಗೆ ಕಳಿಸಿದರೋ ಒಳ್ಳೆಯದಾಯಿತು. ರಾಮನು ನೆಟ್ಟಗೆ ಮಾಡುತ್ತಾನೆ. ಕ್ಷುಲ್ಲಕ ಕಾರಣದ ಸಲುವಾಗಿ ಜೀವದ ಮೇಲೆ ಉದಾರವಾಗಬೇಕೇ? ದೇಹದ ಕಿಮ್ಮತ್ತು ಬಹಳವಿದೆ. ಮಹಾರಾಜರು ಚಿಂತೂಬುವನನ್ನು ಧರ್ಮಶಾಲೆಯಲ್ಲಿ ಇಳಿಸಿದರು. ಚಿಂತೂಬುವ ದಿನವೂ ಮಂದಿರದಲ್ಲಿ ಊಟ ಮಾಡಬೇಕು. ರಾಮನ ತೀರ್ಥ ಮತ್ತು ಅಂಗಾರಗಳೇ ಮೂಲವ್ಯಾಧಿಗೆ ಔಷಧಗಳಾಗಿದ್ದವು. 2 ದಿನಗಳಾದ ಮೇಲೆ ಮಹಾರಾಜರು ಅವನಿಗೆ ಕೇಳಿದರು, ಚಿಂತೂಬುವ, ಮೂಲವ್ಯಾಧಿ ನೆಟ್ಟಗಾದ ಮೇಲೆ ರಾಮನ ನಾಮವನ್ನು ಮರೆಯುವುದಿಲ್ಲವಷ್ಟೇ? ಚಿಂತೂಬುವ ಹೇಳಿದರು, ಮಹಾರಾಜ, ನಾನು ಸಾಯುವವರೆಗೆ ನಾಮಸ್ಮರಣ ಮಾಡುತ್ತೇನೆ. ಮಹಾರಾಜರು ಅಂದರು, ರಾಮನು ದಯಾಮಯನಿದ್ದಾನೆ, ಅವನು ಖಾತ್ರಿಯಿಂದ ನಿಮಗೆ ನೆಟ್ಟಗೆ ಮಾಡುವನು. ಮುಂದೆ 4 ದಿನಗಳಲ್ಲಿ ಚಿಂತೂಬುವಾಗೆ ತನ್ನಷ್ಟಕ್ಕೆ ತಾನೇ ಗುಣವಾಗ ಹತ್ತಿತು. 12 ದಿನಗಳಲ್ಲಿ ಆತನು ಪೂರ್ಣ ಗುಣ ಹೊಂದಿ ಮಹಾರಾಜರ ಉಪಕಾರವನ್ನು ಸ್ಮರಿಸುತ್ತಾ ಮನೆಗೆ ಹಿಂತಿರುಗಿದನು. ಮುಂದೆ ಕೊನೆಯವರೆಗೂ ಆತನಿಗೆ ಬೇನೆಯ ಉಪದ್ರವವಾಗಲಿಲ್ಲ. ಔಂಧ ಮಹಾರಾಜ ಹಾಗೂ ರಾಣಿಯರು ಮಹಾರಾಜರ ಅದ್ಭುತ ಲೀಲೆಗಳನ್ನು ಕಂಡು ಅವರಲ್ಲಿ ಪೂಜ್ಯ ಭಾವ ಉಳ್ಳವರಾಗಿ ಗೋಂದಾವಲಿಗೆ ಬಂದು ಮಹಾರಾಜರ ದರ್ಶನ ಪಡೆದು ಹೋಗ ಹತ್ತಿದರು. ಕಾಲಾಂತರದಲ್ಲಿ ರಾಜನು ತೀರಿಕೊಂಡ ಮೇಲೆ ರಾಜಮನೆತನದಲ್ಲಿ ಅಂಥ ಕಾಲವು ಪ್ರಾರಂಭವಾಯಿತು. ಆಗ ಮುಂಬೈ ಸರ್ಕಾರವು ಜೇಕಬ್ನನ್ನು ಆಡಳಿತಾಧಿಕಾರಿಯನ್ನಾಗಿ ನೇಮಿಸಿದರು. ಒಂದು ಸಾರಿ ಮಹಾರಾಜರ ಕಡೆಗೆ ಬರುತ್ತಿದ್ದ ರಾಣಿಯು ಮಹಾರಾಜರ ದರ್ಶನಕ್ಕೆ ಬಂದು ಅಳಹತ್ತಿದರು. ಅವಳು ನುಡಿದಳು, ಮಹಾರಾಜ, ಇಲ್ಲಿಯವರೆಗೆ ನನ್ನ ಕೈಯಿಂದ ಅನೇಕ ಪಾಪಗಳು ಘಟಿಸಿವೆ. ನಾನು ಭಗವಂತನ ನಾಮ ತೆಗೆದುಕೊಳ್ಳಲು ಪ್ರಾರಂಭ ಮಾಡಿದ ಕೂಡಲೇ ಆ ಎಲ್ಲ ಪಾಪಗಳು ಕಣ್ಣ ಮುಂದೆ ಬಂದು ನಿಲ್ಲುತ್ತವೆ. ನಾನು ಏನು ಮಾಡಲಿ? ಆ ಮಾತಿಗೆ ಮಹಾರಾಜರು ಕೇಳಿದರು, ಆ ಪಾಪಗಳ ಬಗ್ಗೆ ನಿಮಗೆ ನಿಜವಾಗಿಯೂ ಪಶ್ಚಾತ್ತಾಪವಾಗಿದೆಯೋ? ಇನ್ನೊಮ್ಮೆ ಅಂಥ ಪಾಪಗಳನ್ನು ಮಾಡುವುದಿಲ್ಲವೆಂದು ನನಗೆ ವಚನ ಕೊಡು. ಅಂದರೆ ನಿನ್ನ ಹಿಂದಿನ ಎಲ್ಲ ಪಾಪಗಳನ್ನು ನಾನು ತೆಗೆದುಕೊಳ್ಳುತ್ತೇನೆ. ಅವಳು ಅದಕ್ಕೆ ಒಪ್ಪಿಕೊಂಡಳು. ಮಹಾರಾಜರು ಅವಳ ಕೈಯಲ್ಲಿ ನೀರು ಕೊಟ್ಟು ತಮ್ಮ ಕೈಯಲ್ಲಿ ನೀರು ಬಿಡಿಸಿಕೊಂಡರು. ಅವಳ ಮನಸ್ಸಿನ ಸ್ಥಿತಿಯು ಮುಂದೆ ಸುಧಾರಿಸಿತು. ಆದರೆ ಮಹಾರಾಜರ ದೇಹವು ಮಾತ್ರ ಕಪ್ಪು ಒಡೆಯಿತು. ಮೈಯೆಲ್ಲ ಸುಟ್ಟ ಹಾಗೆ ಕಾಣಿಸಹತ್ತಿತು. ಹೀಗೇಕೆ ಆಗಿದೆ ಎಂದು ಕೇಳಿದರೆ ಅವರು ನುಡಿದರು, ರಾಜ ಮನೆತನದ ಪಾಪವು ದೊಡ್ಡ ಕೆಂಡದಂತೆ ಇರುತ್ತದೆ. ಯಾಕೆಂದರೆ ಅವರ ಹತ್ತಿರ ಅಧಿಕಾರವಿದ್ದುದರಿಂದ ಪಾಪದ ಗಾತ್ರವು ದೊಡ್ಡದಿರುತ್ತದೆ. ನನಗೆ ಕಷ್ಟವಾದರೂ ಅವಳಿಗೆ ಕಲ್ಯಾಣವಾಯಿತು. 8 ದಿವಸಗಳ ನಂತರ ಅವರ ಮೈಬಣ್ಣವು ಮೊದಲಿನಂತೆ ಆಯಿತು. ಜೇಕಬ್ಬನು ರಾಜಮನೆತನದ ಜಗಳವನ್ನು ಕಂಡು ದುಡ್ಡು ತಿನ್ನ ಹತ್ತಿದನು. ರಾಣಿಯು ಮಹಾರಾಜರ ಸಲಹೆಯಿಂದ ನಡೆಯುತ್ತಿದ್ದುದರಿಂದ ದುಡ್ಡು ಕೊಡಲಿಲ್ಲ. ಜೇಕಬ್ಬನು ಮಹಾರಾಜರನ್ನೇ ಗೊತ್ತಿಗೆ ಹಚ್ಚಬೇಕೆಂದು ಪ್ರಯತ್ನ ನಡೆಸಿದನು. ಮಹಾರಾಜರಿಗೆ ವಿಷ ಪ್ರಯೋಗ ಮಾಡುವ ಸಲುವಾಗಿ ಅವನು ಒಬ್ಬನ ಹಿಂದೆ ಮತ್ತೊಬ್ಬನನ್ನು ಹೀಗೆ ಮೂವರನ್ನು ಗೋಂದಾವಲಿಗೆ ಕಳಿಸಿದನು. ಆ ಮನುಷ್ಯನು ಬಂದ ಕೂಡಲೇ ಮಹಾರಾಜರು ಅವನ ಕೂಡ ಪ್ರೇಮದಿಂದ ನಡೆದುಕೊಳ್ಳುತ್ತಿದ್ದರು. ಅವನಿಗೆ ಎಲ್ಲ ಅನುಕೂಲತೆಗಳನ್ನು ಒದಗಿಸಿಕೊಡುತ್ತಿದ್ದರು. ಜೀವ ತೆಗೆದುಕೊಳ್ಳಲು ಬಂದ ಮೂವರು ಮಹಾರಾಜರು ದೇವರೆಂದು ತಿಳಿದು ಅವರ ಕ್ಷಮೆ ಬೇಡಿ ಅವರ ಅನುಗ್ರಹ ಪಡೆದು ಹೋದರು. ಜೇಕಬ್ಬನು ನಾಲ್ಕನೆಯವನನ್ನು ಕೆಲಸ ಮಾಡಿಕೊಂಡೇ ಬರಬೇಕೆಂದು ಹೇಳಿ ಕಳಿಸಿದನು. 1-2 ದಿನಗಳು ಕಳೆದ ಬಳಿಕ ಅವನು ಮಹಾರಾಜರನ್ನು ಜೊತೆಗೆ ಭಾವು ಸಾಹೇಬ ಕೇತಕರನ್ನು, ಅಪ್ಪ ಸಾಹೇಬ ಭಡಗಾಂವ್ಕರರನ್ನು ತನ್ನ ಕಡೆಗೆ ಭೋಜನಕ್ಕೆ ಬರಬೇಕೆಂದು ಆಮಂತ್ರಿಸಿದನು. ಆ ಮನುಷ್ಯನು ಯಾರು, ಯಾವ ಉದ್ದೇಶಕ್ಕಾಗಿ ಬಂದಿದ್ದಾನೆ ಎಂದು ಮಹಾರಾಜರಿಗೆ ಗೊತ್ತೇ ಇತ್ತು.
ಮಹಾರಾಜರು ಆಮಂತ್ರಣ ಸ್ವೀಕರಿಸಿದರು. ಮಧ್ಯಾಹ್ನ 12 ಗಂಟೆಗೆ ಅವನು ತಾಟು ಬಡಿಸಿ ರಾಮನಿಗೆ ನೈವೇದ್ಯ ಕಳಿಸಿದನು. ಆ ನೈವೇದ್ಯವನ್ನು ಮಹಾರಾಜರು ನೆಲದ ಮೇಲೆ ಚೆಲ್ಲಿ ಬಿಡಲಿಕ್ಕೆ ಮಂದಿರದ ಜನರಿಗೆ ಕಟ್ಟಪ್ಪಣೆ ಮಾಡಿದರು. ಹಾಗೂ ತಮ್ಮ ಸಂಗಡ ಯಾರೂ ಊಟಕ್ಕೆ ಬರಕೂಡದೆಂದು ಕೇತಕರರಿಗೆ ಹೇಳಿದರು. ಹೀಗೇಕೆ ಎಂದು ಅವರು ಕೇಳಲು ಮಹಾರಾಜರು ಅಂದರು, ಭಾವು ಸಾಹೇಬ, ನಾನು ಊಟಕ್ಕೆ ಹೋಗದಿದ್ದರೆ ಅವನ ಅಂತಃಕರಣಕ್ಕೆ ನೋವು ಆಗುತ್ತದೆ. ಅದಕ್ಕೆ ನಾನು ಊಟ ಮಾಡಿ ಬರುತ್ತೇನೆ. ರಾಮನು ನನ್ನನ್ನು ರಕ್ಷಿಸುತ್ತಾನೆ, ನೀವು ಸ್ವಸ್ಥವಾಗಿ ಇರಿ. ಮಹಾರಾಜರು ಊಟಕ್ಕೆ ಹೋದರು. ಆ ಮನುಷ್ಯನು ವಿಷ ಮಿಶ್ರಿತ ಅನ್ನವನ್ನು ಬಡಿಸಿದನು. ಅವರು ಸುಮ್ಮನೆ ತಿಂದರು. ಒಂದು ತಾಸಿನ ಮೇಲೆ ಮಂದಿರಕ್ಕೆ ಬಂದರು. ಅವರ ಬಾಯಿ ಒಣಗ ಹತ್ತಿತು. ಹೊಟ್ಟೆಯಲ್ಲಿ ಭಯಂಕರ ಉರಿಯೂ ಉಂಟಾಯಿತು. ಹಾ ಹಾ ಎಂದು ಒದರ ಹತ್ತಿದರು. ಭಾವು ಸಾಹೇಬ, ಅಪ್ಪ ಸಾಹೇಬ, ಪಟಾಯಿತ ಮಾವಶಿ, ಗಂಗೂತಾಯಿ, ಕಾಶಿಬಾಯಿ, ನೀಲಕಂಠ ಭವನರಾವ ಮೊದಲಾದವರು ಅವರ ಜೀವಕ್ಕೆ ಆಗುವ ತಳಮಳವನ್ನು ಕಂಡು ಕಣ್ಣೀರು ಸುರಿಸ ಹತ್ತಿದರು. ಇತ್ತ ತನ್ನ ಕಾರ್ಯವಾಯಿತೆಂದು ಆ ಮನುಷ್ಯನು ಔಂಧಕ್ಕೆ ಪರಾರಿಯಾದನು. ಸಂಜೆಗೆ ಹೊಟ್ಟೆ ಉರಿ ಕಡಿಮೆಯಾಯಿತು. ರಾತ್ರಿ 10 ಗಂಟೆಗೆ ಮಹಾರಾಜರು ಭಜನೆಗೆ ನಿಂತರು. 12:30ಗೆ ಮಹಾರಾಜರು ನಿರೂಪಣೆ ಹೇಳಿದರು. ಯಾವಾಗ ಸಮಾಜದಲ್ಲಿಯ ಬಹುಸಂಖ್ಯೆ ಜನರು ನೀತಿ ಬಿಟ್ಟು ವಿಷಯಾಸಕ್ತರಾಗುವರೋ ಆಗ ಕಲಿ ಪ್ರಾಬಲ್ಯ ಶುರು ಆಯಿತೆಂದು ತಿಳಿಯಬೇಕು. ಸಜ್ಜನರು ಸಹ ಬುದ್ಧಿಭ್ರಷ್ಟರಾಗಿ ವಿಷಯಾಧೀನರಾಗುತ್ತಾರೆ. ವಿಷಯ ಸುಖದ ಸಲುವಾಗಿ ಬೇಕಾದುದನ್ನು ಮಾಡಲು ಸಿದ್ಧರಾಗುತ್ತಾರೆ. ಇಂಥ ಪ್ರಸಂಗದಲ್ಲಿ ಯಾರು ನಾಮಸ್ಮರಣೆ ಹೇಳುವರೋ ಅವರ ಮೇಲೆ ಕಠಿಣ ಪ್ರಸಂಗಗಳು ಒಂದೇ ಬರುತ್ತವೆ. ಆದರೆ ಭಗವಂತನಲ್ಲಿ ಅಚಲ ಶ್ರದ್ಧೆ ಇದ್ದರೆ ಅವನು ಸಕಲ ಸಂಕಟಗಳಿಂದ ರಕ್ಷಿಸುವನು. ಆದ್ದರಿಂದ ಪ್ರತಿಯೊಬ್ಬರೂ ನಾಮಕ್ಕೆ ಅಂಟಿಕೊಳ್ಳಬೇಕು. ಆಗ ಮಹಾರಾಜರ ವಯಸ್ಸು 65 ಆಗಿತ್ತು. ಅವರು ತಿಳಿದು ತಿಳಿದು ವಿಷಪ್ರಾಶನ ಮಾಡಿದ್ದನ್ನು ನೋಡಿದರೆ ಅವರಿಗೆ ಭಗವಂತನಲ್ಲಿ ಎಷ್ಟು ನಿಷ್ಠೆ ಇತ್ತೆಂಬುದರ ಕಲ್ಪನೆ ಬರುವುದು. ಈ ಪ್ರಸಂಗದ ನಂತರ ಮಹಾರಾಜರಿಗೆ ದಮ್ಮು ಆರಂಭವಾಯಿತು. ಒಂದು ರಾಮನವಮಿ ದಿನ ಯಾವತ್ತಾದರೂ ಫರಾಳಕ್ಕೆ ಕುಳಿತಾಗ ಕೆಳಗಿನ ಮಾತುಗಳು ಹೇಳಿದರು. ಪ್ರಪಂಚವನ್ನು ಉತ್ತಮ ರೀತಿಯಿಂದ ಮಾಡಬೇಕೆಂದು ಎಲ್ಲರ ಧ್ಯೇಯವಿರುತ್ತದೆ. ಆದರೆ ದನಗಳು ತಮ್ಮ ಪ್ರಪಂಚವನ್ನು ಮಾಡುತ್ತವೆ. ಮನುಷ್ಯರು ಭಗವಂತನ ಉಪಾಸನೆಯನ್ನು ಮಾಡಿ ಅವನ ಪ್ರಾಪ್ತಿಯನ್ನು ಮಾಡಿಕೊಳ್ಳಬೇಕು. ಸದ್ಯದ ಪರಿಸ್ಥಿತಿಯಲ್ಲಿ ನಾಮದಂಥ ಸುಲಭ ಸಾಧನವು ಬೇರೊಂದಿಲ್ಲ. ಅವರಿಂದ ಪ್ರಪಂಚದಲ್ಲಿಯ ಕಷ್ಟಗಳು ದೂರ ಸರಿಯುತ್ತವೆ. ಪ್ರತಿಯೊಂದು ಸಂಗತಿಯೂ ಭಗವಂತನ ಇಚ್ಛೆಯಿಂದ ನಡೆಯುತ್ತವೆಂದ ಬಳಿಕ ಒಂದರ ಸುಖ ಮತ್ತೊಂದರ ದುಃಖವನ್ನು ಯಾಕೆ ತಿಳಿದುಕೊಳ್ಳಬೇಕು? ಈ ಹೊತ್ತು ಸುಖವಾದರೆ, ಸ್ವಲ್ಪ ಸಂತೋಷವಾದರೆ ನಾಳೆ ದುಃಖದ ತಾಟು ಬಡಿಸಿ ತಯಾರು ಆಗಿರುತ್ತದೆ. ಆದ್ದರಿಂದ ಒಂದು ಕಣ್ಣಿನಲ್ಲಿ ದುಃಖಾಶ್ರು ಇಟ್ಟುಕೊಂಡೇ ಮನುಷ್ಯನು ಪ್ರಪಂಚ ಮಾಡಬೇಕು. ಪ್ರಪಂಚದ ರೀತಿಯೇ ಹೀಗಿದೆ. ಬುದ್ಧಿವಂತರಾದವರು ತಮ್ಮ ಚಿತ್ತವನ್ನು ಭಗವಂತನ ನಾಮದಲ್ಲಿ ತೊಡಗಿಸಬೇಕು. ಛಲೋ ಕೆಟ್ಟ ಬಂದಾಗ ಅದರಲ್ಲಿ ಹೊಂದಿಕೊಳ್ಳಬೇಕು.